ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಾಗಿ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಬೆಲ್ ಬಟನ್ ಒತ್ತಿ ಆಲ್ ಅಂತ ಹೇಳಿ ಪ್ರೆಸ್ ಮಾಡೋದಲ್ಲಿ ನಾನು ಹಾಕುವ ಎಲ್ಲಾ ವಿಡಿಯೋಸ್ ನಿಮಗೆ ತಕ್ಷಣವೇ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡಬಹುದು. ಹೌದು ವೀಕ್ಷಕರೇ, ಬನ್ನಿ ಇವತ್ತಿನ ವಿಷಯ ಏನು ಅಂತ ಹೇಳಿ ನೋಡೋಣ. ಹೌದು ಗೆಳೆಯರೇ, ಇವತ್ತಿನ ವಿಷಯ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್. ಏನಪ್ಪಾ ಈ ಗುಡ್ ನ್ಯೂಸ್ ಅಂತ ಹಾಕಿದಾರಲ್ಲ ಅಂತ ಹೇಳಿ ನೀವು ಕೇಳಿದ್ರೆ ನೋಡಿ, ಇಷ್ಟು ದಿನ ನೀವೆಲ್ಲ ಕಾಯ್ತಾ ಇದ್ರಿ ಯಾವಾಗ ಅಮೌಂಟ್ ಬರುತ್ತೆ ಯಾವಾಗ ಅಮೌಂಟ್ ಬರುತ್ತೆ ಅಂತ ಅಂದ್ಬಿಟ್ಟು ಅವರು ಡೇಟ್ ನ 20ನೇ ತಾರೀಕು ಒಳಗೆ, ಬಟ್ ಈ ಸತಿ ಯಾವುದೇ ತರ ಡೇಟ್ ನ ಹೇಳಿಲ್ಲ ಗೆಳೆಯರೆ. ಹೌದು, ಅದಕ್ಕಿಂತ ಮುಂಚೆ ನಿನ್ನೆನು ನಾವು ಹೇಳಿದ್ವಿ 2 ಲಕ್ಷ ಮಹಿಳೆಯರಿಗೆ gruhalakshmi ಹಣ ಬರೋದಿಲ್ಲ ಅಂತ ಅಂದ್ಬಿಟ್ಟು, ಹೌದಲ್ವಾ? ಯಾರಿಗೆಲ್ಲ ಬರೋದಿಲ್ಲ ಅಂತ ಹೇಳಿದ್ವಿ, ಟ್ಯಾಕ್ಸ್ ಪೇ ಮಾಡ್ತಾ ಇರೋರಿಗೆ ಬರೋದಿಲ್ಲ ಅಂತ ಹೇಳಿದ್ವಿ. ನಾನು ತುಂಬಾ ನಿಮಗೆ ವಿಡಿಯೋನ ಎಳ್ಕೊಂಡು ಹೋಗಲ್ಲ, ನಿಮಗೆ ಆದಷ್ಟು ಬೇಗನೆ ಏನು ವಿಷಯ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ, ಓಕೆನಾ ಸ್ನೇಹಿತರೆ? ನೋಡಿ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಟ್ಯಾಕ್ಸ್ ಪೇ ಮಾಡ್ತಾ ಇರೋರಿಗೆ ಯಾರೆಲ್ಲ ಇದ್ದಾರೆ ಅವ್ರು ಆದ್ರೂ ಹಾಕಿದ್ರು ಅಮೌಂಟ್ ಬರ್ತಾ ಇತ್ತು, ಈಗ ಅದನ್ನೆಲ್ಲ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ ಅಲ್ವಾ? ಈಗ ನೋಡಿ, 1.78 ಲಕ್ಷ ಮಹಿಳೆಯರು ಟ್ಯಾಕ್ಸ್ ಕಟ್ತಾ ಇದ್ರು ಸಹ ಅವ್ರ ಮನೇಲಿ ಟ್ಯಾಕ್ಸ್ ಪೇ ಆಗಿದ್ದು ಅಥವಾ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು ಸಹ ಅದರಲ್ಲಿ ಟ್ಯಾಕ್ಸ್ ಪೇ ಅಂತ ಬರ್ತಾ ಇದೆಯಂತೆ. ಹಾಗಾಗಿ 1.78 ಲಕ್ಷ ಮಹಿಳೆಯರಿಗೆ ಇವಾಗ ಆಲ್ರೆಡಿ gruhalakshmi ಹಣನ ನಿಲ್ಲಿಸ್ತಾ ಇದ್ದಾರೆ, ಆಯ್ತಾ? ಇನ್ನು ಉಳಿದ ಮಹಿಳೆಯರಿಗೆ ಯಾರಿಗೆಲ್ಲ ಇನ್ನು 11ನೇ ತಿಂಗಳದೇ ಬಂದಿಲ್ಲ, 12ನೇ ತಿಂಗಳದ, 13ನೇ ತಿಂಗಳದ ಯಾರಿಗೆಲ್ಲ ಬಂದಿಲ್ಲ ಅವರೆಲ್ಲ ಚಿಂತೆ ಮಾಡೋದೇನ್ ಬೇಡ, ಆಯ್ತಾ? ಒಂದು ಸಲ ನಿಮಗೆ ಏನಾದ್ರು ಸ್ಟೇಟಸ್ ನ ನಿಮ್ಗೆ ನೋಡಿ 11ನೇ ತಿಂಗಳದ್ ಯಾರಿಗ್ ಬಂದಿಲ್ಲ, 12, 13 ಯಾರಿಗ್ ಬಂದಿಲ್ಲ ಅವ್ರೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಯಾರಿಗೆಲ್ಲ ಇನ್ನೂ 9, 10, 11, 12 ಯಾರಿಗ್ ಬರ್ತಾ ಇಲ್ಲ, ಹೋಗಿ ಒಂದ್ಸಲ ನಿಮ್ಮ ಸ್ಟೇಟಸ್ ನ ಚೆಕ್ ಮಾಡ್ಕೊಳ್ಳಿ. ಹೇಗಪ್ಪ ಸ್ಟೇಟಸ್ ನ ಚೆಕ್ ಮಾಡ್ಕೊಳೋದು? ನನ್ನ ಹಿಂದಿನ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ನೋಡಿ, ಇನ್ನೊಂದ್ಸತಿ ಹೇಳ್ತೀನಿ. ನಿಮ್ಮ ಗ್ರಾಮ 1 ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ನೀವು ಅಲ್ಲಿ ಹೋಗಿ ಒಂದ್ಸತಿ ನಿಮ್ಮ ಆಧಾರ್ ಕಾರ್ಡ್ ಹಾಗೆ ನಿಮ್ಮ ರೇಷನ್ ಕಾರ್ಡ್ ನ ತಗೊಂಡೋಗಿ, ಹಾಗೆ ನಿಮ್ಮ ID card ನ ಸಹ ತಗೊಂಡೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾಕೆ ನಿಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಏನಾದ್ರೂ ನೀವು ಟ್ಯಾಕ್ಸ್ ಪೇ ಆಗಿದ್ರೆ ಅದ್ರಲ್ಲಿ ತೋರಿಸುತ್ತೆ, ಅಥವಾ ನೀವು ಏನಾದ್ರೂ ಬ್ಯಾಂಕಿಗೆ ಏನಾದ್ರೂ ಡಾಕ್ಯುಮೆಂಟ್ ಕೊಡ್ಬೇಕಾಗಿದ್ದು ಅಥವಾ ನೀವು ಬ್ಯಾಂಕ್ ಅಕೌಂಟ್ ಏನಾದ್ರು ಚೇಂಜ್ ಆಗಿತ್ತು ಅಂತಂದ್ರೂ ಸಹ ನಿಮಗೆ ಗೊತ್ತಾಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ, ನೀವು ಮಾಡಿರೋದು ಒಂದ್ ಬ್ಯಾಂಕ್ ಆಗಿರುತ್ತೆ, ನಿಮ್ಮ ಅಮೌಂಟ್ ಹೋಗ್ತಾ ಇರೋದು ಇನ್ನೊಂದು ಬ್ಯಾಂಕಿಗೆ ಆಗಿರುತ್ತೆ, ಅದನ್ನು ಸಹ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತೇನಪ್ಪಾ ಇನ್ನೊಂದು ಗುಡ್ ನ್ಯೂಸ್ ಅಂತ ನೀವು ಕೇಳಿದ್ರೆ, ಹೌದು ಸ್ನೇಹಿತರೆ, ಇಷ್ಟು ದಿನ ಕಾಯ್ತಾ ಇದ್ರಿ ಅಲ್ವಾ, ಅಯ್ಯೋ 11ನೇ ತಿಂಗಳದ್ ಬಂದಿಲ್ಲ, ಇನ್ನೂ 12, 13ಕ್ಕೆ ಹೋಗಿದಾರಲ್ಲ ಅಂತ ಹೇಳ್ಬಿಟ್ಟು ನೀವು ಹೇಳ್ತಾ ಇದ್ರಲ್ವಾ, ಇವಾಗ ನೋಡಿ ಒಂದೇ ಸಲ ಅಮೌಂಟ್ನ ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಹೌದು, ಯಾವ್ದೋ ತಾಂತ್ರಿಕ ದೋಷದಿಂದ ಇರ್ಬೋದು ಅಥವಾ ಹಣ ಇಲ್ಲ ಅಂತಾನೂ ಹೇಳ್ತಾ ಇದ್ರು ಅಲ್ವಾ, ಸೊ ಆ ಕಾರಣದಿಂದನೂ ಸಹ ಅಮೌಂಟ್ನ ಅಂದ್ರೆ ಹಣನ ನಿಮಗೆ ಹಾಕ್ಲಿಕ್ಕೆ ತುಂಬಾ ತಡ ಆಗ್ತಾ ಇದೆ. ಆದ್ರೆ ನಾವು ಒಂದೇ ಸಲ ಅಮೌಂಟ್ನ ಹಾಕ್ತೀವಿ. ಒಂದು ತಿಂಗಳು 11ನೇ ತಿಂಗಳದು, ಒಂದ್ ತಿಂಗಳು 12, ಒಂದ್ಸಲ 13ನೇ ತಿಂಗಳು ಆ ತರ ಹಾಕೋದಿಲ್ಲ. ಈಗ ನಿಮಗೆ 3 ತಿಂಗಳು ಹಣ ಬರಬೇಕು ಅಂತ ಹೇಳಿದ್ರೆ ಒಂದೇ ಸಲ ನಾವು 6,000 ರೂಪಾಯಿನ ಹಾಕ್ತೀವಿ. ಅಂದ್ರೆ 11, 12, 13ನೇ ತಿಂಗಳಿನ ಹಣ 3 ತಿಂಗಳಿನ ಹಣ ಒಟ್ಟಿಗೆನೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ 12, 13ನೇ ತಿಂಗಳದ್ ಬಂದಿಲ್ಲ ಅಂತ ಹೇಳಿದ್ರೆ ಒಂದು ವೇಳೆ ಅಂತವರಿಗೆ ಏನು 11ನೇ ತಿಂಗಳದ್ ಬಂದು 12, 13 ಬಂದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಒಟ್ಟಿಗೆನೆ 4,000 ರೂಪಾಯಿ ನಿಮ್ಮ ಖಾತೆಗೆ ಬಂದು ಬೀಳುತ್ತೆ. ಆಯ್ತಾ ಸ್ನೇಹಿತರೆ? ಆದ್ರೆ ಯಾವಾಗ ಅಂತ ಹೇಳ್ಬಿಟ್ಟು ಈ ಸಲ ಏನೂನು ಹೇಳಿಲ್ಲ. ಕಾದು ನೋಡೋಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಹೇಗೆ ಡೈಲಿ ನಾವು ನ್ಯೂಸ್ನ ಹೇಳ್ತಾ ಇದೀವೋ ಅದ್ರ ಬಗ್ಗೆನೂ ನಮಗೆ ಶೀಘ್ರವೇ ಅಪ್ಡೇಟ್ ಸಿಕ್ಕ ತಕ್ಷಣ ನಿಮಗೆ ಅದನ್ನು ಸಹ ನಾನು ಹೇಳ್ತೀನಿ. ಹೌದಪ್ಪ, ನಿನ್ನೆನೆ ಈ ವಿಡಿಯೋ ಮಾಡಿದ್ರಲ್ಲ, ಮತ್ತೆ ಯಾಕೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನೋಡಿ, ನಮ್ಮ ಹೆಣ್ಮಕ್ಳು ಡೈಲಿ ಡೈಲಿ ಚೆಕ್ ಮಾಡ್ತಾನೆ ಇರ್ತೀರಾ, ಹಣ ಬಂತ ಹಣ ಬಂತ ಅಂದ್ಬಿಟ್ಟು. ಸೊ ಬೇರೆಯವರು ಇವತ್ತು ಹಣ ಬಂತು ಇವತ್ತು ಹಣ ಬಂತು ಅಂದ್ಬಿಟ್ಟು ಫೇಕ್ ನ್ಯೂಸ್ಗಳನ್ನು ಹಾಕ್ತಾರೆ. ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ. ಹಣ ಇನ್ನು ಯಾರಿಗೂ ಜಮಾ ಆಗಿಲ್ಲ. ಒಂದು ವೇಳೆ ಜಮಾ ಆಗಿದ್ದ ಕೂಡಲೇ ನಾವು ನಿಮಗೆ ಇಮಿಡಿಯೇಟ್ ಆಗಿ ಅಪ್ಡೇಟ್ ಮಾಡ್ತೀವಿ, ಸರಿನಾ ಗೆಳೆಯರೇ? ಹಾಗೆ ನೋಡಿ, ನಾನು ಹೀಗೆ ಹೆಚ್ಚು ಹೆಚ್ಚಾಗಿ ಅಪ್ಡೇಟ್ಸ್ನ ಕೊಡ್ಬೇಕಂತ ಹೇಳಿದ್ರೆ ನೀವು ಬೇಗನೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹವನ್ನು ಕೊಡಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟವಾಗಿದ್ದಲ್ಲಿ ಹೆಚ್ಚಾಗಿ ನಿಮ್ಮ ಸ್ನೇಹಿತರಿಗೂ ಸಹ ನನ್ನ ವಿಡಿಯೋಸ್ನ ಶೇರ್ ಮಾಡಿ. ಧನ್ಯವಾದಗಳು.